Hi everyone, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಂದನೇ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So welcome back to Siri vlogs Kannada. ಇವತ್ತಿನ ಬೆಳಗಿನ ತಿಂಡಿಗೆ ಹೈ ಪ್ರೋಟೀನ್ ರೈಸ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವಾಗಲೇ ಈ ಪಲಾವ್ ರೈಸ್ಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಜೊತೆಗೆ ರೈಸ್ನು ಕೂಡ ತೊಳೆದು ಇಟ್ಕೊಂಡಿದ್ದೀನಿ, ಒಂದು ಹತ್ತು ನಿಮಿಷ ನೆನೀಲಿ ಅಂತ ಹೇಳಿ. ಹಾಗೆ ಸೋಯಾ ಚಂಕ್ಸ್ನು ಕೂಡ ನಾನು ಬಿಸಿನೀರೊಳಗಡೆ ಹಾಕಿಟ್ಕೊಂಡಿದ್ದೀನಿ. ನಾನಿವತ್ತು ಪಲಾವ್ ರೈಸ್ನ ಕುಕ್ಕರಲ್ಲಿ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಪಾತ್ರೆಲೂ ಕೂಡ ಮಾಡ್ಕೋಬೋದು. ಮೊದಲಿಗೆ ಇಲ್ಲಿ ಒಂದು ಕುಕ್ಕರ್ನಲ್ಲಿ ಸ್ವಲ್ಪ ಆಯಿಲ್ ಹಾಕಿ, ಆಯಿಲ್ ಬಿಸಿ ಆದ ನಂತರ ಅದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಅಚ್ಕಾರದ ಪುಡಿ ಹಾಕಿ, ಬಿಸಿನೀರಲ್ಲಿ ಪ್ಲಸ್ ತಣ್ಣೀರಲ್ಲಿ ಸ್ಕ್ವೀಸ್ ಮಾಡಿರೋವಂಥ ಸೋಯಾ ಚಂಕ್ಸ್ನ ಹಾಕ್ಕೊತಾ ಇದ್ದೀನಿ. ಬಿಸಿನೀರಲ್ಲಿ ಒಂದು ಸರಿ ವಾಶ್ ಮಾಡಿದ ಮೇಲೆ ತಣ್ಣೀರಲ್ಲೂ ಕೂಡ ಒಂದು ಸರಿ ಸ್ವಲ್ಪನೂ ನೀರಿಲ್ಲದೆ ಇರೋ ಥರ ಸ್ಕ್ವೀಸ್ ಮಾಡಿ ಹಾಕೋಬೇಕಾಗುತ್ತೆ. ಯಾಕಂದರೆ ಎಣ್ಣೆಗೆ ಹಾಕ್ತೀವಲ್ವ, ಹಾಗಾಗಿ ಸ್ವಲ್ಪನೂ ನೀರಿಲ್ಲದೆ ಇರೋ ಥರ ಸ್ಕ್ವೀಸ್ ಮಾಡ್ಕೋಬೇಕಾಗುತ್ತೆ. ಒಂದೆರಡು ನಿಮಿಷ ಅದು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ನೀವೇ ನೋಡ್ತಾ ಇರ್ಬೋದು, ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿದೆ, ಕಲರ್ಫುಲ್ಲಾಗಿ ಕಾಣ್ತಿದೆ. ಈ ಟೈಮಲ್ಲಿ ಇದನ್ನು ಎತ್ಕೊಬಿಡಬೇಕು. ಸೋಯಾ ಚಂಕ್ಸ್ನಲ್ಲಿ ಹೇರಳವಾಗಿ ಪ್ರೋಟೀನ್ ಅಂಶ ಇರೋದ್ರಿಂದ ಇದು ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಅಷ್ಟೇ ಅಲ್ಲದೆ ಮೆಟಬಾಲಿಸಮ್ನ ಬೂಸ್ಟ್ ಮಾಡುತ್ತೆ, ಫೈಬರ್ ಕಂಟೆಂಟ್ ಕೂಡ ಇದೆ. ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡೋರಿಗೆ ಪ್ಲಸ್ ಡಯಟ್ ಮಾಡೋರಿಗೆ ಇದು ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. ಸೋಯಾ ಚಂಕ್ಸ್ ಫ್ರೈ ಆದಮೇಲೆ ಎತ್ತಿಟ್ಕೊಂಡಿದ್ವಲ್ಲ, ಇವಾಗ ಅದೇ ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಹಾಕಿ ಹೋಲ್ ಸ್ಪೈಸಸ್ನ ಹಾಕಬೇಕು. ಲೈಕ್ ಪಲಾವ್ ಎಲೆ, ಚಕ್ಕೆ, ಲವಂಗ, ಕಲ್ಲು ಹೂವು, ಸ್ಟಾರ್ ಹೂವು ಅಂತೆಲ್ಲ ಬರುತ್ತಲ್ಲ, ಅದೇನೇ ಹೋಲ್ ಸ್ಪೈಸಸ್ಸು. ಸೊ ಎಲ್ಲ ಹಾಕ್ಕೊಂಡು ನಾನೊಂದು ಎರಡು ಈರುಳ್ಳಿ ಇಲ್ಲಿ ಸ್ವಲ್ಪ ದಪ್ಪ ದಪ್ಪದ್ದು, ಹಾಗಾಗಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಸ್ಲೈಸಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಸೂರಿ ಮೇಥಿನೂ ಹಾಕ್ಕೊಂಡಿದ್ದೀನಿ, ಹೇಳೋದು ಮರ್ತೆ, ಸಾರಿ. ಆನಿಯನ್ ಎಲ್ಲ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಹುರ್ಕೊಂಡು ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ಎರಡನ್ನೂ ಹಾಕ್ಕೊಂಡಿದ್ದೀನಿ. ಅದು ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡು ಒಂದು ಸಣ್ಣ ಟೊಮೊಟೊನ ಈ ಥರ ಸಣ್ಣದಾಗಿ ಹಚ್ಕೊಂಡು ಹಾಕ್ಕೊಂಡಿದ್ದೀನಿ. ನಾನು ಮಸಾಲೆಗೂ ಕೂಡ ಟೊಮೊಟೊ ಹಾಕಿರೋದ್ರಿಂದ ಇಲ್ಲಿ ಒಂದೇ ಒಂದು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಕೊಳ್ದೇ ಇದ್ರೂ ನಡೆಯುತ್ತೆ, ಬಟ್ ನಮಗಿಷ್ಟ, ಹಾಗಾಗಿ ನಾನು ಒಂದೇ ಒಂದು ಟೊಮೊಟೊನ ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆದಮೇಲೆ ಇದಕ್ಕೆ ರುಬ್ಬಿಟ್ಟಿರುವಂಥ ಮಸಾಲೆನ ಹಾಕಬೇಕು. ನಾನಿಲ್ಲಿ ಮಸಾಲೆ ರುಬ್ಕೊಳ್ಳೋಕ್ಕೆ ಸ್ವಲ್ಪ ಸ್ವಲ್ಪ ಕಾಯಿ ಸ್ಪೈಸಸ್ಗೆ ಅಂತ ಹೇಳಿ ಒಂದು ಮೂರು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಎರಡು ಟೊಮ್ಯಾಟೊ ಹಚ್ಕೊಂಡಿದ್ದೀನಿ, ಒಂದೆರಡು ಲವಂಗ, ಒಂದು ಇಂಚು ಚಕ್ಕೆ, ಒಂದು ಇಂಚು ಶುಂಠಿ ಇಷ್ಟು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ.
ನಾನು ಇಲ್ಲಿ ಒಗ್ಗರಣೆಗೇನೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕಿದ್ರಿಂದ ರುಬ್ಬಕ್ಕೇನು ಹಾಕಿಲ್ಲ, ಬೇಕಿದ್ರೆ ಹಾಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಈ ಮಸಾಲೆ ಎಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಫ್ರೈ ಮಾಡ್ಕೊಂಡಾದ್ಮೇಲೆ ಹುರಿದಿಟ್ಕೊಂಡಿರ್ತೀವಲ್ಲ ಸೋಯಾ ಚಂಕ್ಸ್, ಅದನ್ನು ಆ್ಯಡ್ ಮಾಡ್ಕೋಬೇಕು. ಇವಾಗ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಬಿಡೋವರೆಗೂ ಅದು ಬೇಯೋವರೆಗೂ ನಾವು ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡಿ ಆದಮೇಲೆ ಆವಾಗಲೇ ನೆನೆಸಿಟ್ಟಿದ್ದೀವಿ ಅಕ್ಕಿನ ಅಂತ ಹೇಳಿದ್ವಲ್ಲ, ಅದನ್ನು ಈ ಟೈಮಲ್ಲಿ ಹಾಕೋಬಿಡ್ಬೇಕು. ಹಾಕ್ಕೊಂಡು ಒನ್ is to T two ರೇಷಿಯೋದಲ್ಲಿ ನಾನು ನೀರು ಹಾಕ್ಕೊಂಡಿದ್ದೀನಿ. ನಮ್ಮನೇಲಿ ನಾವು ಮೂರೇ ಜನ ಇರೋದ್ರಿಂದ ಒಂದು ಗ್ಲಾಸ್ ಅಕ್ಕಿ ಸಾಕಾಗುತ್ತೆ. ಹಾಗಾಗಿ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಡಿಮೆನೇ ಹಾಕ್ಕೊಂಡ್ರೂ ಪರವಾಗಿಲ್ಲ, ಯಾಕಪ್ಪ ಅಂದರೆ ಮಸಾಲೆ ಹಾಕಬೇಕಾದ್ರೆ ಸ್ವಲ್ಪ ನೀರನ್ನ ಹಾಕಿರ್ತೀವಲ್ವ, ಹಾಗಾಗಿ ಸ್ವಲ್ಪ ಕಡಿಮೆನೇ ಹಾಕಿದ್ರೂ ನಡೆಯುತ್ತೆ. ಈ ಥರ ಒಂದು ಕುದಿ ಬಂದಮೇಲೆ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಿಲ್ ಅಥವಾ ಒಂದು ವಿಷಿಲ್ ತೆಗೆಸ್ಕೊಂಡ್ರೇ ಸೋಯಾ ಪಲಾವ್ ರೆಡಿ ಆಗಿಬಿಡುತ್ತೆ. ಒಂದು ಕಡೆ ಸೋಯಾ ಪಲಾವ್ ರೆಡಿ ಆಗ್ತಿದೆ, ಇನ್ನೊಂದು ಕಡೆ ನಮ್ಮ ಯಜಮಾನ್ರು ಮಂಗಳೂರು ಬನ್ಸ್ ಮಾಡಿಕೊಡು ಅಂತ ತುಂಬ ದಿನದಿಂದ ಕೇಳ್ತಾಯಿದ್ರು. ನಾನು ಕೂಡ ಯಾವತ್ತೂ ಟ್ರೈ ಮಾಡಿರಲಿಲ್ಲ, ಇವತ್ತು ಟ್ರೈ ಮಾಡೋಣ ಅಂತ ಹೇಳಿ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಇದನ್ನು ಮಾಡ್ಕೊಳ್ಳಿಕ್ಕೆ ನಾನು ಒಂದು ಮೂರು ಬಾಳೆಹಣ್ಣು ತೊಗೊಂಡಿದ್ದೀನಿ, ಪಚ್ಚ ಬಾಳೆಹಣ್ಣು. ಅದ್ರ ಜೊತೆಗೆ ಒಂದು ಕಪ್ ಆಗೋಷ್ಟು ಶುಗರು, ಒಂದು ಕಪ್ ಆಗೋಷ್ಟು ಹುಳಿ ಮೊಸರು ತೊಗೊಂಡಿದ್ದೀನಿ. ಈ ಮೂರನ್ನು ಮಿಕ್ಸಿಲಿ ರುಬ್ಕೊಂಡು ಬರಬೇಕಾಗುತ್ತೆ. ಈ ರೀತಿ ರುಬ್ಕೊಂಡು ಬಂದಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ಸ್ವಲ್ಪ ಸೋಡಾ ಹಾಕಬೇಕಾಗುತ್ತೆ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಮೈದಾ ಹಿಟ್ಟು ಹಾಕಬೇಕು. ಸ್ವಲ್ಪ ಸ್ವಲ್ಪನೇ ಮೈದಾ ಹಿಟ್ಟು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಕಲಿಸ್ಕೋಬೇಕಾಗುತ್ತೆ. ಸ್ವಲ್ಪ ಒಟ್ಟಿಗೆ ಹಾಕೋಬಿಟ್ರೆ ಗಟ್ಟಿ ಆಗಿಬಿಡುತ್ತೆ. ನಮಗೆ ಚಪಾತಿಗಿಂತ ಒಂದು ಸ್ವಲ್ಪ ಸಾಫ್ಟಾಗಿ ಬೇಕಾಗುತ್ತೆ. ಚಪಾತಿ ಅಂದರೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತಲ್ವ, ಹಾಗಾಗಿ ಅದಕ್ಕಿಂತ ಒಂಚೂರು ಸಾಫ್ಟಾಗಿ ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪನೇ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಒಂದು ಹದಕ್ಕೆ ಬರುತ್ತೆ. ಈ ಥರ ಕೈಗೆಲ್ಲ ಅಂಟ್ಕೋತಾ ಇರುತ್ತೆ, ನೋಡಿಕೊಂಡು ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಕಲಿಸ್ಕೋಬೇಕಾಗುತ್ತೆ. ಇವಾಗ ನೋಡಿ ಇಷ್ಟು ಗಟ್ಟಿ ಇದ್ದರೆ ಸಾಕು. ಗಟ್ಟಿ ಅಂದರೆ ಸಾಫ್ಟಾಗಿದೆ, ಅಷ್ಟು ಚಪಾತಿ ಹಿಟ್ಟಿನ ಅದಕ್ಕಿಲ್ಲ, ಅದಕ್ಕಿಂತ ಸ್ವಲ್ಪ ಸಾಫ್ಟಾಗೇ ಇದೆ. ಈ ಟೈಮಲ್ಲಿ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಇದು ಒಂದು ಎಂಟು ಗಂಟೆಗಳ ಕಾಲ ನೆನಿಬೇಕಂತೆ. ಹಾಗಾಗಿ ನಾನು ಓವರ್ ನೈಟು ಇಟ್ಬಿಟ್ಟಿದ್ದೆ. ಇದು ನೆಕ್ಸ್ಟ್ ಡೇ ನಿಮಗೆ ಮಾಡಿ ತೋರಿಸ್ತಾ ಇರೋದು. ಪೂರಿ ಥರ ಒತ್ಕೋಬೇಕು, ಬಟ್ ಪೂರಿಯಷ್ಟು ತೆಳುಗಲ್ಲ, ಸ್ವಲ್ಪ ದಪ್ಪ ಇರಬೇಕು ಪದರ. ಆ ಥರ ಇದ್ದಾಗ ಮಾತ್ರ ಆ ಬನ್ ಅನ್ನೋದೇನಿದೆ ಆ ಉಬ್ಬಿ ಬರೋದು, ಇಲ್ಲಾಂದರೆ ಉಬ್ಬಿ ಬರೋದಿಲ್ಲ. ಹಂಗಾಗಿ ಸ್ವಲ್ಪ ದಪ್ಪ ಇರಬೇಕು. ಇದು ಮೈದಾ ಹಿಟ್ಟಾಗಿರೋದ್ರಿಂದ ನಮ್ಮ ಯಜಮಾನ್ರು ಕೂಡ ತಿನ್ನೋದು ಸ್ವಲ್ಪ ಕಡಿಮೆನೇ. ಹಾಗಾಗಿ ನಾವು ನಾಲ್ಕರಿಂದ ಐದು ಅಷ್ಟೇ ಒತ್ಕೊಂಡಿರೋದು. ಈಗ ಒಂದು ಕಡಾಯಲ್ಲಿ ಆ ಬನ್ ಮುಳುಗುವಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಅದು ಸ್ವಲ್ಪ ಕಾದ ಮೇಲೆ ಎಣ್ಣೆ ಒಂದೊಂದೇ ಒಂದೊಂದೇ ಈ ಥರ ಹಾಕೋಬೇಕು. ನೋಡಿ ಯಾವ ಥರ ಉಬ್ಬಿ ಬರ್ತಿದೆ ಅಂತ. ತುಂಬ ಚೆನ್ನಾಗಾಗಿತ್ತು, ನನಗೇನೆ ಖುಷಿ ಆಯಿತು. ಯಾಕೆಂದರೆ ಫಸ್ಟ್ ಟೈಮ್ ಟ್ರೈ ಮಾಡಿದೆ, ಬಟ್ ನಿಜವಾಗ್ಲೂ ಸಖತ್ತಾಗಿತ್ತು, ಸುಮ್ಮನೆ ಹೇಳೋದಲ್ಲ. ನಮಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಬಟ್ ಮೈದಾ ಹಿಟ್ಟಲ್ವ, ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ನಿಂದ ಸ್ವಲ್ಪನೇ ತಿನ್ನಬೇಕಾಯ್ತು, ಬಟ್ ಚೆನ್ನಾಗಿತ್ತು. ಯಾವಾಗಲೂ ಒಂದು ಸರಿ ಈ ಥರ ಎಲ್ಲ ಮಾಡೋದಲ್ವ ಅಂತ ಹೇಳಿ ನಾವು ಒಂದು ನಾಲ್ಕರಿಂದ ಐದು ಮಾಡಿದ್ವಿ. ಬಟ್ ಎಲ್ಲನೂ ಖಾಲಿ ಮಾಡಿದ್ವಿ, ಅಷ್ಟು ಚೆನ್ನಾಗಿತ್ತು. ನಮ್ಮ ಯಜಮಾನ್ರು ಹೇಳ್ತಾಯಿದ್ರು ಚೆನ್ನಾಗಿತ್ತು, ಫಸ್ಟ್ ಟೈಮ್ ಟ್ರೈ ಮಾಡಿದ್ರು ತುಂಬ ಚೆನ್ನಾಗಿ ಮಾಡಿದ್ದೆ ಅಂತಲೂ ಹೇಳಿದ್ರು. ನನಗೂ ಖುಷಿ ಆಯಿತು, ಯಾಕಂದರೆ ನಾವೇನಾದರೂ ಇಷ್ಟಪಟ್ಟು ಅಡುಗೆ ಮಾಡೋದೇ ಅವರು ಇಷ್ಟಪಟ್ಟು ತಿನ್ನಲಿ ಅಂತ ಅಲ್ವಾ. ಹಂಗಾಗಿ ಮಕ್ಕಳು ಮತ್ತು ಯಜಮಾನ್ರು ಇಷ್ಟಪಟ್ಟು ತಿಂದರೆ ನಮಗೆ ಖುಷಿ ಅಲ್ವಾ. ಅವರಂತೂ ತುಂಬಾ ಇಷ್ಟಪಟ್ಟರು, ನನ್ನ ಮಗಳೂ ತುಂಬಾ ಇಷ್ಟಪಟ್ಟಳು. ಹೊರಗಡೆ ಎಷ್ಟು ಚೆನ್ನಾಗಿ ಈ ಥರ ಉಬ್ಬಿ ಬರ್ತಿದೆಯೋ ಒಳಗಡೆನೂ ಅಷ್ಟೇ ತುಂಬ ಚೆನ್ನಾಗೇ ಬೆಂದಿತ್ತು. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ನಾನು ಕೊಕೊನಟ್ ಚಟ್ನಿ ಮಾಡ್ಕೊಂಡಿದ್ದೆ. ಆ ಮಂಗಳೂರು ಬನ್ಗೆ ಚಟ್ನಿ ತುಂಬಾ ಸೂಟ್ ಆಗ್ತಿತ್ತು, ತುಂಬ ಚೆನ್ನಾಗಿತ್ತು. ನಾವಂತೂ ತುಂಬಾ ಇಷ್ಟಪಟ್ಟು ತಿಂದ್ವಿ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ನಾವು ಶಾಪ್ಗೆ ಹೋಗ್ಬೇಕಿತ್ತಲ್ವ, ಹಂಗಾಗಿ ನಮ್ಮ ಯಜಮಾನ್ರು ನಮ್ಮನ್ನು ಶಾಪಿಗೆ ಕರ್ಕೊಂಡೋಗ್ಬಿಟ್ರು. ಅಲ್ಲಿ ನನ್ನ ಮಗಳನ್ನ ಅಂಗನವಾಡಿಗೆ ಬಿಟ್ಟು ನನ್ನ ಮಗನ್ನ ಈ ಥರ ಆಟ ಆಡಿಸ್ಕೊಂಡು ಕೂತಿದ್ದೆ. ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ನನ್ನ ಮಗನ ಆಟ ಆಡಿಸ್ತಾ ಆಟ ಆಡಿಸ್ತಾ ಇನ್ನೇನು ನನ್ನ ಮಗಳು ಅಂಗನವಾಡಿಯಿಂದ ಬಂದೇ ಬಿಡ್ತಾಳೆ, ಹೋಗಿ ಕರ್ಕೊಂಡು ಬರಬೇಕು. ಅಂಗಡಿಯಿಂದ ಒಂದು ನೂರು ಮೀಟ್ರ್ ದೂರದಲ್ಲೇ ಅಂಗನವಾಡಿ ಇರೋದು, ಹಂಗಾಗಿ ನಮಗೂ ಏನು ತೊಂದರೆ ಇಲ್ಲ ಕರ್ಕೊಂಡು ಬರೋಕ್ಕೆ ಅವಳನ್ನು. ಶಾಪಿಂದ ನಾವು ಸ್ವಲ್ಪ ಬೇಗ ಬಂದಿದ್ದರಿಂದ ಮನೇಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ತುಂಬ ದಿನ ಆಗಿತ್ತು ಮೀಶೋಯಿಂದ ಈ ಪಾರ್ಸೆಲ್ ತರಿಸಿ, ಬಟ್ ನನಗೆ ಟೈಮ್ ಇರಲಿಲ್ಲ ಅದನ್ನ ಆರ್ಗನೈಸ್ ಮಾಡೋಕ್ಕೆ. ಅದಕ್ಕೆ ಇವತ್ತು ಮಾಡಿಬಿಡೋಣ ಅಂತ ಹೇಳಿ ಬೇಗ ಬಂದಿದ್ನಲ್ವ, ಹಂಗಾಗಿ ಇವತ್ತು ಮುಗಿಸ್ಬಿಡೋಣ ಅಂತ ಹೇಳಿ ತರಕಾರಿ ಎಲ್ಲ ಬೆಳಗ್ಗೆನೇ ಸ್ವಲ್ಪ ತೊಳೆದಿಟ್ಬಿಟ್ಟು ಹೋಗಿದ್ದೆ, ಬಂದು ಮಾಡೋಣ ಅಂತ. ನೋಡಿ ನನ್ನ ಮಗ ವಾಯ್ಸ್ ಓವರ್ ಕೊಡೋಕ್ಕೂ ಕೂಡ ಬಿಡ್ತಾ ಇಲ್ಲ, ಸಖತ್ತು ತುಂಟ, ಒಂದು ಕಡೆ ಇರೋದೇ ಇಲ್ಲ, ಬರ್ತಾನೆ ಇರ್ತಾನೆ. ಅವರಪ್ಪ ಇದ್ದರೆ ಏನು ತೊಂದರೆ ಇಲ್ಲ, ಬಟ್ ಡ್ಯೂಟಿಗೆ ಹೋಗಿದ್ದಾರಲ್ಲ, ಹಾಗಾಗಿ ನಾನೇ ನೋಡ್ಕೋಬೇಕು. ನನ್ನ ಮಗಳ ಜೊತೆ ಆಟ ಆಡ್ತಾ ಇರ್ತಾನೆ, ಆಟ ಆಡ್ತಾ ಆಟ ಆಡ್ತಾ ಅವನಿಗೆ ಅಲ್ಲಿ ಸಾಕು ಬೇಜಾರು ಅಂತ ಅನ್ನಿಸ್ದಾಗ ನನ್ನನ್ನು ಹುಡ್ಕೊಂಡು ಬರ್ತಾನೆ. ಇಲ್ಲ ಅಂತಂದ್ರೆ ಏನು ತೊಂದರೆ ಇಲ್ಲ, ನನ್ನ ಮಗಳು ಆಟ ಆಡಿಸ್ತಾ ಇರ್ತಾಳೆ. ಇಬ್ಬರು ಕುತ್ಕೊಂಡು ಆಟ ಆಡ್ತಾ ಇರ್ತಾರೆ. ಮನೆ ತುಂಬ ಆಟ ಸಾಮಾನು ಹಾಕ್ಬಿಟ್ರೆ ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾ ಇರ್ತಾರೆ, ಏನೂ ತೊಂದರೆ ಕೊಡೋದಿಲ್ಲ. ಇಲ್ಲ ಅವ್ನಿಗೆ ಆಟ ಆಡಿ ಸಾಕಾಯಿತು ಅಂತಂದಾಗ ನನ್ನನ್ನು ಹುಡಿಕೊಂಡು ಬರೋದು ಹಾಗೆ. ಇನ್ನು ಈ ಮಲ್ಟಿಪರ್ಪಸಸ್ ವೆಜಿಟೇಬಲ್ಸ್ ಕಂಟೈನರು ನನಗೆ ದೀಪಾವಳಿ ಟೈಮಲ್ಲಿ ಒಳ್ಳೆ ಅಫೋರ್ಡಬಲ್ ಪ್ರೈಸಲ್ಲೇ ಸಿಕ್ಕಿತ್ತು. ಎರಡು ಥರ ತರಿಸ್ಕೊಂಡಿದ್ದೆ ನಾನು, ಒಂದು ಈ ಥರದ್ದು, ಇನ್ನೊಂದು ಟೊಮೆಟೊ ಮತ್ತು ಎಗ್ಸು ಆ ಥರದ್ದೆಲ್ಲ ಇಟ್ಕೊಳ್ಳೋವಂಥದ್ದು ಕೂಡ ತರಿಸ್ಕೊಂಡಿದ್ದೆ. ಎರಡೂ ತುಂಬಾ ಚೆನ್ನಾಗಿದೆ. ತರಿಸಿ ತುಂಬಾ ದಿನ ಆದ್ರೂ ಆರ್ಗನೈಸ್ ಮಾಡೋಕ್ಕೆ ನನಗೆ ಟೈಮೇ ಸಿಕ್ಕಿರಲಿಲ್ಲ. Because ಮಕ್ಳನ್ನ ನೋಡ್ಕೋಬೇಕಿತ್ತು, ಶಾಪ್ ನೋಡ್ಕೋಬೇಕಿತ್ತು, ಆ್ಯಂಡ್ ಮದುವೆ ಕೂಡ ಮಧ್ಯದಲ್ಲಿ ಬಂತು, ನಮ್ಮ ಅತ್ತೆ ಮಗನ ಮದುವೆ, ಅಲ್ಲಿಗೆ ಒಂದಷ್ಟು ದಿನ ಹೋಗಿದ್ದಾಯಿತು. ಹಾಗಾಗಿ ನನಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಬಟ್ ಇವತ್ತು ಟೈಮ್ ಸಿಕ್ತು ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ನಾವು ಮನೇಲಿ ಕಡಿಮೆನೇ ಜನ ಇರೋದ್ರಿಂದ ಅಷ್ಟಾಗಿ ಜಾಸ್ತಿ ಎಲ್ಲ ತರಕಾರಿ ತಂದು ಇಟ್ಕೊಳ್ಳೋದಿಲ್ಲ ತುಂಬ ದಿನ, ಅವಾಗವಾಗ ಫ್ರೆಶ್ಶಾಗೆ ತರಿಸ್ಕೊಬಿಡ್ತೀವಿ. ಹಾಗಾಗಿ ಸ್ವಲ್ಪನೇ ತರಕಾರಿ ಕಾಣಿಸ್ತಾ ಇರೋದು. ಇರೋರಿಬ್ರಿಗೆ Fridge ತುಂಬ ಏನಿಡಲಿ, ಏನಿಟ್ರೂ ನಮ್ಮ ಯಜಮಾನ್ರು ಬೈತಾರೆ, ಅದಕ್ಕೇ ತಂಗ್ಳು ಪೆಟ್ಟಿಗೆ ತಂದ್ಕೊಡೋದಿಲ್ಲ ಅಂತ ಹೇಳಿ. ನಮ್ಮ ಸಿದ್ದು ಹಾಗೇನೇ ಸ್ವಲ್ಪ ರೇಗಿಸ್ತಾ ಇರ್ತಾರೆ ಯಾವಾಗ್ಲೂ.
ಫ್ರಿಜ್ಜಲ್ಲಿ ಏನಾದ್ರು ಇಡ್ತೀನಿ ಅಂದ್ರೇ ಸಾಕು, ಯಾವಾಗ್ಲೂ ತಂಗ್ಳು ಪೆಟ್ಟಿಗೆ ಅದಕ್ಕೆ ಬೇಡ ಅಂತ ಹೇಳೋದು. ಆವಾಗೆಲ್ಲ ಫ್ರಿಜ್ ಅಂತ ಅನ್ನೋದು ಇರಲೇ ಇಲ್ಲ. ಬಟ್ ಇವಾಗ ಬಂದುಬಿಟ್ಟು ಏನಾದರೂ ಇರಲಿ ತೊಗೊಂಡೋಗಿ ತೊಗೊಂಡೋಗಿ ಫ್ರಿಜ್ಗೆ ಇಡ್ತೀರಾ ಅಂತ ಬೈತಾ ಇರ್ತಾರೆ. ಸೊ ಹಂಗಾಗಿ ನಾವು ತೀರಾ ಕಡಿಮೆ ಫ್ರಿಜ್ಜಲ್ಲಿ ಏನಾದ್ರು ಇಡುವಂಥದ್ದು. ಇನ್ನು ನನ್ನಿಬ್ಬರು ಮಕ್ಕಳು ನನಗೆ ಹೆಲ್ಪ್ ಮಾಡೋದಕ್ಕಿಂತ ಕೆಲಸ ಕೊಡೋದೇ ಜಾಸ್ತಿ. ಮಕ್ಕಳೇ ಹಾಗೆ ಏನೂ ಮಾಡೋಕ್ಕಾಗೋದಿಲ್ಲ. ನನ್ನ ಫ್ರಿಜ್ ಆರ್ಗನೈಸೇಷನ್ ಎಲ್ಲ ಮುಗೀತು. ಅಲ್ಲಿಂದ ನನ್ನ ಮಗ ಒಬ್ಬ ಫಸ್ಟ್ ಬಂದು ಆಟ ಆಡ್ತಾ ಇದ್ದ ಗೇಟ್ ಹತ್ರ. ಅದನ್ನು ನೋಡಿ ನನ್ನ ಮಗಳೂ ಕೂಡ ಬಂದಳು. ಬಂದು ಇಬ್ಬರು ಆಟ ಆಡ್ತಾ ಇದ್ದಾರೆ. ನನ್ನ ಮಗನಿಗೆ ಯಾವಾಗಲೂ ಗೇಟ್ ಹತ್ರ ಆಟ ಆಡೋದು ಅಂದ್ರೇ ಇಷ್ಟ. ಯಾಕಂದರೆ ನಾನು ಹೊರಗಡೆ ಬಟ್ಟೆ ವಾಶ್ ಮಾಡಲಿ, ಪಾತ್ರೆ ತೊಳೀಲಿ, ಯಾವಾಗಲೂ ಇಲ್ಲೇ ಕೂತ್ಕೊಂಡು ಅವ್ನು ನೋಡ್ತಾ ಇರ್ತಾನೆ, ನನ್ನನ್ನು ಮಾತಾಡಿಸ್ತಾ ಇರ್ತಾನೆ, ಹೋಗಿ ಬರೋರ್ನೆಲ್ಲ ಮಾತಾಡಿಸ್ತಾ ಇರ್ತಾನೆ. ಪ್ಲಸ್ ಎದುರುಗಡೆ ಹಸುಗಳಿವೆ, ಅವನ್ನ ನೋಡಿಕೊಂಡು ಜಾಸ್ತಿ ಕಿರ್ಚೋದು ಅರ್ಚೋದು ಎಲ್ಲ ಅದ್ರ ಜೊತೆ ಜಾಸ್ತಿ ಇವನು. ನನ್ನ ಮಗಳು ಕೂಡ ಹಾಗೆ ಪಾಪು ಇದ್ದಾಗ ಅವಳು ಸೇಮ್ ಇದೇ ಪ್ಲೇಸಲ್ಲಿ ಬಂದು ಎಲ್ಲರನ್ನೂ ಮಾತಾಡಿಸ್ಕೊಂಡು, ಇಲ್ಲಿ ಹಾಲಿನ ಡೈರಿ ಇದೆ ಕೆಳಗಡೆ, ಹಂಗಾಗಿ ಹಾಲು ಹಾಕೋರು ಮತ್ತು ಹಾಲು ತೊಗೊಂಡೋಗೋರು ಎಲ್ಲ ಅಲ್ಲಿ ಓಡಾಡ್ತಿದ್ರೆ ಅವರೆಲ್ಲ ಹಂಗೆ ಅಂತಾಯಿದ್ರು. ಇವಾಗಲೂ ಕೂಡ ನನ್ನ ಮಗನ ನೋಡಿ ಅದೇ ರೀತಿ ಹೇಳ್ತಾರೆ, ನಿನ್ನ ಮಗಳು ಇದೇ ಪ್ಲೇಸಲ್ಲಿದ್ದು ಇದೇ ಜಾಗದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ಲು, ಎಲ್ಲರನ್ನೂ ಮಾತಾಡಿಸ್ತಾ ಇದ್ಲು, ಈಗ ನಿನ್ನ ಮಗನೂ ಕೂಡ ಹಾಗೆ ಮಾಡ್ತಿದ್ದಾನೆ ಅಂತ ಹೇಳಿ ಎಲ್ಲರೂ ಅವ್ರನ್ನ ಮಾತಾಡಿಸ್ಕೊಂಡೇ ಹೋಗ್ತಾ ಇರ್ತಾರೆ. ಓಯ್ ಚಿನ್ನಮ್ಮ,
ಏಯ್ ಎಲ್ಲಾರು ಅಮ್ಮನ ಅಮ್ಮ, ನಾನು ಸೆಲ್ಫಿ ತೆಗಿ.
ಜೀ ಆಯಿತು ಮಮ್ಮಿ, ನಿಮ್ಮನ್ನು ತೆಗಿತಾ ಇದ್ದೀನಿ,
ಎಲ್ಲ ನಾನೇ ಕಾಣಿಸ್ತಾ ಇಲ್ಲ,
ನೀನು ಕಾಣಿಸ್ತಾ ಇದ್ದೀಯ, ಆಮೇಲೆ ತೋರಿಸ್ತೀನಿ ಆಯಿತಾ?
ನಾನು ಒಬ್ಳೆ ಕಾಣಿಸ್ಬೇಕು, ನಾನು ಒಬ್ಳೆ.
ಯಾಕೆ
ಸುಮ್ಮನೆ.
ಚಿನ್ನಮ್ಮ?
ಅಮ್ಮ ಇಲ್ಲಿ ನೋಡು.
ಊ ಡ್ಯಾನ್ಸ್ ಮಾಡ್ತಿದ್ದಾರೆ, ಡ್ಯಾನ್ಸ್.
ಜಗ್ಗ.
ಮಕ್ಕಳ ಜೊತೆ ಆಟ ಆಡ್ತಾ ಆಟ ಆಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಇಬ್ಬರ ಜೊತೆನೂ ಆಟ ಆಡ್ಕೊಂಡು ಆಟ ಆಡಿಕೊಂಡು ಸುಮ್ಮನೆ ಕೂತೇ ಬಿಟ್ಟೆ. ಆಮೇಲೆ ಟೈಮ್ ನೋಡಿದ್ರೆ ಐದೂವರೆ ಆಗಿಬಿಟ್ಟಿತ್ತು. ಒಂದು ರಿಸೆಪ್ಷನ್ಗೆ ಬೇರೆ ಹೋಗಬೇಕಿತ್ತು ಅತ್ತೆ ಮಗಂದೇನೆ, ಹಾಗಾಗಿ ಮಮ್ಮಿನೂ ಕೂಡ ಬರ್ತಾಯಿದ್ರು ಊರಿಂದ. ಈ ನಡುವೆ ಸುತ್ತಾಟ ಜಾಸ್ತಿ ಆಗೋಯ್ತು, ಮದುವೆ ಹಬ್ಬ ಅದು ಇದು ಅಂತ ಹೇಳಿ ನಮಗೂ ಸ್ವಲ್ಪ ರೆಸ್ಟ್ ಬೇಕಿತ್ತು. ಬಟ್ ಮಮ್ಮಿ ಬೆಳಗ್ಗೆ ಕೆಲ್ಸಕ್ಕೆ ಹೋಗೋದ್ರಿಂದ ರಿಸೆಪ್ಷನ್ಗೆ ಹೊರಟೋಗೋಣ ಅಂತ ಹೇಳಿದರು. ಹಾಗಾಗಿ ನಾವು ಓಕೆ ಅಂತ ಅಂದಿದ್ವಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.